ಹಾಯ್ ಗೆಳೆಯರೇ, ಲತಾ ಉತ್ತರ ಭಾರತದವಳಾಗಿದ್ದು ಈ ಹನ್ನೆರಡು ವರ್ಷದ ಹಿಂದೆ ಅವರ ಜೀವನದಲ್ಲಿ ಒಂದು ದಿನ ನಡೆದ ಕೆಲಸಕ್ಕೆ ಹೋದ ಘಟನೆ ನಾನು ನಿಮಗೆ ಹೇಳುತ್ತೇನೆ. ಹನ್ನೆರಡು ವರ್ಷಗಳ ಹಿಂದೆ ನಾನು ಬಡತನದ ಕಾರಣದಿಂದಾಗಿ ಸಿಟಿಗೆ ದುಡಿಯಲು ಹೋಗಿದ್ದೆ. ಹೀಗೆ ಊರೂರು ಅಲೆದು ನಾನು ಒಂದೇ ಊರಿನಲ್ಲಿ ಬಾಡಿಗೆ ಮನೆಯಲ್ಲಿ ವಾಸಿಸಲು ಆರಂಭಿಸಿದ್ದೆ. ನಮ್ಮ ಪಾಲಕರು ಇಲ್ಲದ್ದರಿಂದ ನಾನೇ ಮನೆಯನ್ನು ನೋಡಿಕೊಳ್ಳಬೇಕಿತ್ತು. ಅಲ್ಲದೆ ನನ್ನ ತಮ್ಮ ನನ್ನ ಜೊತೆಗೆ ಇರುತ್ತಿದ್ದ. ಹೀಗಿದ್ದಾಗ ನಾನು ಶ್ರೀಮಂತರೊಬ್ಬರ ಮನೆ ಕೆಲಸಕ್ಕೆ ಹೋದಾಗ ಅಲ್ಲಿ ನಡೆದ ಒಂದು ಘಟನೆ ಜೀವನವನ್ನು ಬದಲಾಯಿಸಿತು. ಇನ್ನು ಆ ಮನೆಯವರು ನನ್ನನ್ನು ತಮ್ಮ ಮನೆಯ ಸದಸ್ಯ ಎಂಬಂತೆ ಕಾಳಜಿ ಮಾಡುತ್ತಿದ್ದರಿಂದ ನಾನು ಸುಮಾರು ಮೂರು ವರ್ಷ ಅಲ್ಲಿ ಕೆಲಸ ಮಾಡುತ್ತಿದ್ದೆ. ಮನೆಯಲ್ಲಿ ಅಡುಗೆಯಿಂದ ಹಿಡಿದು ಎಲ್ಲವನ್ನೂ ನಾನೇ ಮಾಡಬೇಕಿತ್ತು. ಇನ್ನು ಆ ಮನೆಯಲ್ಲಿ ಕೇವಲ ನಾಲ್ಕು ಜನರಿದ್ದರು. ಈ ನಡುವೆ ವಿಶಾಲ್ಗೆ ನೌಕರಿ ಸಿಕ್ಕ ಪರಿಣಾಮ ಅವನು ತನ್ನ ಕುಟುಂಬದೊಂದಿಗೆ ಬೇರೆ ಊರಿಗೆ ಹೋಗಿದ್ದ. ಇನ್ನು ಉಳಿದದ್ದು ಅವನ ಪಾಲಕರು. ನಮ್ಮ ಮಾಲಕರ ಹೆಸರು ರಾಜೀವ. ಅವರಿಗೆ ಅಷ್ಟೇನು ವಯಸ್ಸಾಗಿರಲಿಲ್ಲ, ಆದರೆ ತುಂಬಾ ಒಳ್ಳೆಯ ಮನುಷ್ಯರಾಗಿದ್ದು ಎಲ್ಲರಿಗೂ ತಮ್ಮ ಕೈಲಾದಷ್ಟು ಸಹಾಯ ಮಾಡುತ್ತಿದ್ದರು. ಆದರೆ ನಾನು ಅಡುಗೆ ಮನೆಯಲ್ಲಿದ್ದಾಗ ಈರುಳ್ಳಿ ಹೆಚ್ಚುವಾಗ ಅವರು ನನ್ನ ಕಡೆಗೆ ನೋಡುತ್ತಿದ್ದರು. ಅಲ್ಲದೆ ಆಗಾಗ ಆ ಸೌಂದರ್ಯವನ್ನು ನೋಡುತ್ತಿದ್ದರು. ಆಗಾಗ ನನಗೆ ಸಹಾಯ ಮಾಡುವಾಗ ಮೈ ಸುಂಕುವುದು ಇದೆಲ್ಲ ನಡೆಯುತ್ತಿತ್ತು. ನಾನು ಮಾತ್ರ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನನ್ನ ಕೆಲಸದಲ್ಲಿ ಬಿಸಿಯಾಗಿರುತ್ತಿದ್ದೆ. ಇನ್ನು ಮಾಲೀಕರು ಯಾವಾಗಲೂ ಅಂಗಡಿಗೆ ಹೋಗಿ ಬಿಡುತ್ತಿದ್ದರು. ಆದರೆ ಅವರಿಗೆ ಮನೆಯ ಬಗ್ಗೆ ಯಾವಾಗಲೂ ಚಿಂತೆ ಇರುತ್ತಿತ್ತು. ಇನ್ನು ನಮ್ಮ ಮಾಲೀಕಿನ ಅನಾರೋಗ್ಯ ಬಳಲುತ್ತಿದ್ದು ಅವರಿಗೆ ಮೇಲೆ ಸಹ ಆಗುತ್ತಿರಲಿಲ್ಲ. ಅವರಿಗೆ ಲಕ್ವಾ ಹೊಡೆದಿತ್ತು. ನಾನು ಅವರ ಮನೆಗೆ ಕೆಲಸಕ್ಕೆ ಸೇರಿಕೊಂಡಿದ್ದಾಗಿನಿಂದ ಇವರ ಕೆಲಸಗಳನ್ನು ನಾನೇ ಮಾಡುತ್ತಿದ್ದೆ. ಅವರಿಗೆ ತಿನ್ನಿಸುವುದು, ಬದಲಾಯಿಸುವುದು ಎಲ್ಲವೂ ನಾನೇ ಮಾಡುತ್ತಿದ್ದೆ. ಹೀಗಾಗಿ ನನಗೆ ತುಸು ಜಾಸ್ತಿ ಹಣ ಸಿಗುತ್ತಿತ್ತು. ಹೀಗೆ ಬಂದ ಹಣದಲ್ಲಿಯೇ ನಾನು ನನ್ನ ತಮ್ಮನಿಗೆ ಒಂದು ಒಳ್ಳೆ ಕಾಲೇಜಿಗೆ ಸೇರಿಸಿದ್ದೆ. ಅವನು ಡಿಪ್ಲೊಮಾ ಕೊನೆಯ ಸೆಮ್ನಲ್ಲಿ ಓದುತ್ತಿದ್ದ. ಆದರೆ ಅವನ ಕಾಲೇಜಿನ ಫೀಸ್ ಸ್ವಲ್ಪ ಜಾಸ್ತಿ ಇದ್ದರೂ ಸಹಿತ ನಾನು ಹಾಗೂ ಹೀಗೂ ಮಾಡಿ ಅವನಿಗೆ ಶಿಕ್ಷಣವನ್ನು ಕೊಡಿಸುತ್ತಿದ್ದೆ. ಆದರೆ ಅವನು ಕೊನೆಯ ಸೆಮ್ನಲ್ಲಿ ಇದ್ದಾಗ ನಡೆದ ಒಂದು ಘಟನೆ ನನ್ನ ಜೀವನದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿತು. ಅವನ ಕೊನೆಯ ಸೆಮ್ ಮುಂಚೆ ಪರೀಕ್ಷೆ ಫೀ ಹಾಗೂ ಬಾಕಿ ಉಳಿಸಿಕೊಂಡಿದ್ದ ಎಲ್ಲಾ ಫೀಸ್ ಕಟ್ಟಬೇಕಿತ್ತು. ಅವನು ನನಗೆ ಈ ವಿಷಯ ಬಂದು ತಿಳಿಸಿದಾಗ ನಾನು ಅಲ್ಲಿ ಇಲ್ಲಿ ಸಾಲ ಕೇಳಿ ಸುಸ್ತಾಗಿ ಏನು ಮಾಡಬೇಕೆಂದು ದಿಕ್ಕು ತಿಳಿಯದೆ ಸುಮ್ಮನಾಗಿದ್ದೆ. ಕೊನೆಗೆ ನಾನು ನಮ್ಮ ಮಾಲಕರ ಬಳಿಗೆ ಹೋಗಿ ಹಣ ಕೇಳಿದಾಗ ಅವರು, ನೋಡು, ನನ್ನ ಮನೆಯ ಎಲ್ಲಾ ಸಮಸ್ಯೆ ನಿನಗೆ ಗೊತ್ತು, ನಿನ್ನ ಮನೆಯ ಸಮಸ್ಯೆ ನನಗೆ ಗೊತ್ತು. ಆದರೆ ಇವತ್ತು ಯಾಕೋ ನೇರವಾಗಿ ಮಾತನಾಡದೆ ಬೇರೆ ಏನು ಹೇಳುವ ತರ ಮಾತಾಡ್ತಾ ಇದ್ದೀಯಾ? ಪರವಾಗಿಲ್ಲ, ಏನಾಗಿದೆ ಹೇಳು ಎಂದರು. ಆಗ ನಾನು ಇಲ್ಲ ಇಲ್ಲ ಎಂದಾಗ ಅವರು ಮತ್ತೆ ಹೇಳು ಅಂದರು. ಆಗ ನಾನು ನನ್ನ ತಮ್ಮನ ಕಾಲೇಜಿನ ಫೀ ಕಟ್ಟಬೇಕಿತ್ತು, ಆದರೆ ನನ್ನ ಬಳಿ ಹಣವಿಲ್ಲ ಎಂದಾಗ ಅವರು, ಸರಿ ಕೊಡೋಣ, ಅದರಲ್ಲಿ ಏನಿದೆ, ಇವಾಗ ನಾನು ಕೊಟ್ಟರು ಸಹಿತ ನೀನು ಹಿಂದೆ ತೆಗೆದುಕೊಂಡ ಹಣ ಎಷ್ಟು ಅಂತ ನಿನಗೂ ಗೊತ್ತಿದೆ, ಅದನ್ನೇ ಕೊಟ್ಟಿಲ್ಲ, ಇವಾಗ ಮತ್ತೆ ಹಣ ಅಂದರೆ ಹೇಗೆ ಎಂದರು.
ಆಗ ನಾನು ಐದು ಡಬಲ್ ಶೂನ್ಯ ಡಬಲ್ ಶೂನ್ಯ ತಗೊಂಡಿದ್ದೀನಿ ಅಂತ ಮುಖ ಕೆಳಗೆ ಹಾಕಿದಾಗ ಅವರು, ನೀನು ಎಷ್ಟು ಸಾಲ ತಗೊಂಡಿದ್ದೀಯಾ ಅಂತ ನಿನಗೆ ಗೊತ್ತಿದೆ, ಆದರೆ ಅದನ್ನು ವಾಪಸ್ ಕೊಡೋಕು ನಿನಗೆ ಆಗುವುದಿಲ್ಲ, ಇವಾಗ ಮತ್ತೆ ಹಣ ಕೊಟ್ಟರೆ ಹೇಗೆ ಕೊಡ್ತೀಯಾ ಅಂತ ಕೇಳಿದಾಗ ನಾನು, ಇವಾಗ ಪಗಾರದಲ್ಲೇ ಕಟ್ ಮಾಡಿಕೊಳ್ಳಿ, ಬೇರೆ ಒಂದೆರಡು ಮನೆ ಕೆಲಸ ಮಾಡಿ ಅದರಲ್ಲಿ ಬಂದಿರುವ ಹಣದಲ್ಲಿ ಸಾಲ ವಾಪಸ್ ಕೊಡ್ತೀನಿ ಅಂತ ಹೇಳಿದೆ. ಆಗ ಅವರು, ಇವಾಗ ನಿನಗೆ ಹಣ ಕೊಡ್ತೀನಿ, ನಿನಗೆ ಯಾವಾಗ ಕೊಡಬೇಕು ಅಂತ ಅನ್ಸುತ್ತೋ ಅವತ್ತು ಕೊಡು, ಆದರೆ ನಿನ್ನಿಂದ ನನಗೆ ಓದು ಸಹಾಯ ಆಗಬೇಕು ಎಂದರು. ಆಗ ಅವರು ಹಣ ಕೊಡ್ತೀನಿ ಅಂತ ಹೇಳಿದ ಖುಷಿಗೆ ಹೇಳಿ, ಪರವಾಗಿಲ್ಲ ನಾನು ಮಾಡ್ತೀನಿ, ಅದರಲ್ಲಿ ಏನು ತೊಂದರೆ ಇದ್ದರೂ ನಾನು ಮಾಡ್ತೀನಿ ಅಂತ ಹೇಳಿದಾಗ ಅವರು, ನೋಡು, ಹೀಗೆ ಕೆಲಸ ಹೇಳುವ ಮುಂಚೆಯೇ ಎಲ್ಲವನ್ನೂ ಒಪ್ಪಿಕೊಳ್ಳಬಾರದು, ನಾನು ನಿನಗೆ ಹೇಳ್ತೀನಿ ಅಂತ ಹೇಳಿ ಒಂದು ಕ್ಷಣ ಸುಮ್ಮನಾದರು. ಆಮೇಲೆ ಅವರು, ನೀನು ಇಲ್ಲಿ ಮೂರು ವರ್ಷದಿಂದ ಕೆಲಸಕ್ಕೆ ಇದ್ದೀಯಾ, ನಿನಗೆ ನಮ್ಮ ಮನೆ ಬಗ್ಗೆ ಎಲ್ಲಾ ಗೊತ್ತು, ನೀನು ನಾನು ಹೇಳಿದ ಒಂದು ಕೆಲಸ ಮಾಡಿದರೆ ಒಂದೇ ಸಮಯಕ್ಕೆ ನಮ್ಮ ಸಮಸ್ಯೆ ಪರಿಹಾರವಾಗುತ್ತೆ ಅಂತ ಹೇಳಿದರು. ಆಗ ನಾನು ಮೊದಲು ಅದೇನು ಅಂತ ಹೇಳಿ ನೆರವಾಚಿ ಹೇಳೋದು ಬಿಟ್ಟು ಹೀಗೆ ಹೇಳಿದರೆ ನನಗೆ ಹೇಗೆ ಗೊತ್ತಾಗಬೇಕು ಎಂದು ಕೇಳಿದೆ. ಆಗ ಅವರು, ನೋಡು, ನೀನು ನೋಡಲು ಅಂದವಾಗಿ ಇದ್ದೀಯಾ, ನಾನು ನಿನಗೆ ಒಂದು ಉಡುಗೊರೆ ಕೊಡಬೇಕು ಆತನ ಮಾಡಿದ್ದೀನಿ, ಆದರೆ ಅದನ್ನ ಕೊಡಬೇಕು ಅಂದರೆ ನಿನ್ನ ಒಪ್ಪಿಗೆ ಬೇಕು, ಅದರ ಜೊತೆಗೆ ದುಡ್ಡು ಕೂಡ ಕೊಡ್ತೀನಿ ಅಂತ ಹೇಳಿದರು. ಆಗ ನಾನು, ಅಯ್ಯೋ, ಅವಾಗಿಂದ ಹೀಗೆ ಏನೇನೋ ಹೇಳಿದ್ರೆ ಹೇಗೆ ಎಂದಾಗ ಅವರು, ನನ್ನ ಮನೆಯವರು ಊರಲ್ಲಿ ಇಲ್ಲ, ಇನ್ನೂ ಮನೆಯಲ್ಲಿ ನಿನ್ನ ಮಾಲಕಿಯಿದ್ದು ಇಲ್ಲದ ಹಾಗೆ ಇದ್ದಾರೆ. ನನಗೆ ಯಾಕೋ ಇತ್ತೀಚೆಗೆ ನನ್ನ ಜೀವನಕ್ಕೆ ಆಸರೆ ಬೇಕು ಅಂತ ಅನಿಸ್ತಾ ಇದೆ. ನೀನು ನನ್ನೊಂದಿಗೆ ಇದ್ದರೆ ನನಗೂ ಅನುಕೂಲ, ನಿನಗೂ ಅನುಕೂಲ, ಇದಕ್ಕೆ ನಿನಗೆ ಸಾಕಷ್ಟು ಹಣವನ್ನು ಕೊಡ್ತೀನಿ ಅಂತ ಎಂದರು. ಅದನ್ನ ಕೇಳಿ ಅವರ ಮಾತಿನ ಅರ್ಥ ನನಗೆ ಗೊತ್ತಾಗಿ ಹೆದರಿಕೆಯಾಗಿ ಕೂಡಲೇ ಅಲ್ಲಿಂದ ನಮ್ಮ ಮನೆಗೆ ವಾಪಸ್ ಹೋದೆ. ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು. ನನಗೆ ವಯಸ್ಸು ಆಗಿದ್ದು ನಿಜ, ಮೂವತ್ತಾರು ಆಗಿತ್ತು. ಆದರೆ ಇನ್ನೂ ನನಗೆ ಕಲ್ಯಾಣ ಆಗಿರಲಿಲ್ಲ. ಆದರೆ ಅವರು ಹೀಗೆ ಕೇಳ್ತಾರೆ ಅಂತ ಅಂದುಕೊಂಡಿರಲಿಲ್ಲ. ನಾನು ಅಲ್ಲಿಂದ ಸಿಟ್ಟಿಗೆದ್ದು ಮನೆಗೆ ಬಂದಾಗ ರೇಷನ್ ಎಲ್ಲಾ ಖಾಲಿಯಾಗಿದ್ದರಿಂದ ಅಂಗಡಿಗೆ ಹೋಗಿ ರೇಷನ್ ತಗೊಳ್ತಾ ಇದ್ದೆ. ಆಗ ಅಂಗಡಿಯವನು, ಬಾಕಿ ಹಣ ಬಹಳ ಜಾಸ್ತಿಯಾಗಿದೆ, ಬೇಗ ಕೊಡಿ, ಹಳೆಯ ಬಾಕಿ ಇನ್ನೂ ಹಾಗೆ ಇದೆ, ಆರು ತಿಂಗಳು ಆಗಿದೆ ಅಂತ ಹೇಳಿದ. ನಾನು ಅವನಿಗೆ ಒಂದೆರಡು ದಿನ ಸಮಯ ಕೇಳಿ ಅಲ್ಲಿಂದ ಮನೆಗೆ ಬಂದೆ. ಅದೇ ದಿನ ಮನೆಗೆ ಬಂದಾಗ ನನ್ನ ತಮ್ಮ ಫೀಸು ಕಟ್ಟೋಕೋ ನಾಡಿದ್ದು ಕೊನೆಯ ದಿನ, ಇಲ್ಲ ಅಂದರೆ ಇಷ್ಟು ದಿನ ಕಲಿತದ್ದು ಎಲ್ಲವೂ ಹಾಳಾಗಿ ಹೋಗಿತು, ಮತ್ತೆ ಒಂದು ವರ್ಷ ಕಲಿಬೇಕು ಅಂತ ಹೇಳಿದ. ಮೋಡಲ್ ಸಿಟ್ಟಿನಲ್ಲಿ ನಾನು ಅವನಿಗೆ ಮನ ಬಂದಂತೆ ಬೈದಾಗ ಅವನು ಊಟ ಮಾಡುವುದನ್ನು ಬಿಟ್ಟು ಹೋದ.
ಆದರೆ ಹೀಗೆ ಬೈದಿದ್ದಕ್ಕೆ ನನ್ನ ಮೇಲೆ ನನಗೆ ಬೇಜಾರಾಯಿತು. ಏನು ಮಾಡಬೇಕೆಂದು ಗೊಂದಲದಲ್ಲಿದ್ದ ನಾನು ಎಲ್ಲಿಯೂ ಸಾಲವನ್ನು ಕೇಳುವ ಹಾಗಿರಲಿಲ್ಲ. ಅದಾಗಲೇ ಹೊರಗಡೆ ಸಾಕಷ್ಟು ಸಾಲವನ್ನು ಮಾಡಿದ್ದ. ನನಗೆ ಯಾರು ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಬಿದ್ದುಕೊಂಡಾಗ ನನಗೆ ಕಣ್ಣು ಮುಚ್ಚಲಿಲ್ಲ. ನಾನು ನೋಡಲು ಅಂದವಾಗಿದ್ದ. ನಾನು ನೀಳವಾದ ಕೂದಲು, ಚಿಕ್ಕ ಮೂಗು, ಹಾಲಿನಂತಹ ಬಣ್ಣ, ಹೀಗೆ ನೋಡಲು ಮೇನ್ಕೆಯಂತೆ ಇದ್ದೆ. ಇಷ್ಟು ಅಂದ ಚಂದ ಇದ್ದರೂ ಅದು ನನಗೆ ಶಾಪವೇ ಆಗಿತ್ತು. ಯಾಕಂದರೆ ಹೊಟ್ಟೆ ಹಸಿವಿನ ಜೊತೆಗೆ ಆ ಹಸಿವನ್ನು ಹಾಗೂ ಹೀಗೋ ಮಾಡಿ ನೀಗಿಸಿಕೊಳ್ಳುತ್ತಿದ್ದೆ. ಆದರೆ ಮಾಲೀಕರು ಹೇಳಿದ ಮಾತು ಕೇಳಿ ನನಗೆ ಊರಿನಲ್ಲಿದ್ದಾಗ ಇದ್ದ ನನ್ನ ಸಚಿನ್ ನೆನಪಿಗೆ ಬಂದಿದ್ದ. ಅವನು ಊರಿನಲ್ಲಿದ್ದಾಗ ನನ್ನ ಹಿಂದೆ ಬಿದ್ದಿದ್ದ. ಇಬ್ಬರಿಗೂ ಒಳ್ಳೆಯ ಗೆಳೆತನವಿತ್ತು. ಅವನು ನಾನು ಹಲವು ವರ್ಷದ ಹಿಂದೆ ಊರಿನಲ್ಲಿ ಇದ್ದಾಗಲೇ ಸುಖವಾಗಿದ್ದೆವು. ಆಗ ನನ್ನ ಜೀವನವು ಚೆನ್ನಾಗಿತ್ತು. ನನಗೆ ಆ ಹಸಿವು ಆಗದಿದ್ದರೂ ಪ್ರತಿದಿನ ಅಡುಗೆ ಮನೆ, ಹೊಲ, ಕಬ್ಬಿನಲ್ಲಿ, ಗುಡಿಸಿಲಿನಲ್ಲಿ ಹೀಗೆ ಎಲ್ಲೆಂದರಲ್ಲಿ ಸಾಕಷ್ಟು ಕೆಲಸ ಮಾಡುತ್ತಿದ್ದೆ. ಅದಕ್ಕೆ ನನ್ನ ಒಪ್ಪಿಗೆ ಇತ್ತು. ಯಾಕಂದರೆ ಅವನಿಗೂ ನನಗೂ ಕಲ್ಯಾಣ ಫಿಕ್ಸ್ ಆಗಿತ್ತು. ಆದರೆ ವಿಧಿಬರಹ ಎಂಬಂತೆ ಅವನಿಗೆ ಹಾವು ಕಾಡಿದು ಹೋಗಿಬಿಟ್ಟಿದ್ದ. ಅವತ್ತಿಂದ ನನ್ನ ಹಣೆಬರ ಬದಲಾಗಿ ಹೋಗಿತ್ತು. ಆದರೆ ಹೀಗೆ ಅವನ ಬಗ್ಗೆ ಯೋಚಿಸುವಾಗ ಯಾಕೋ ಆ ಹಸಿವು ಆದಂತೆ ಎನಿಸಿ ಕೈ ಕೆಲಸ ಮಾಡಿ ಟೆಸ್ಟ್ ಮಾಡಿದೆ. ಇನ್ನು ನನ್ನ ತಮ್ಮನ ಫೀಸು ಕಟ್ಟಲು ಇನ್ನೆರಡು ದಿನ ಮಾತ್ರ ಬಾಕಿ ಇದ್ದಿದ್ದರಿಂದ ಮಾರನೇ ದಿನ ಮನೆ ಕೆಲಸಕ್ಕೆ ಹೋಗಿದ್ದೆ. ಆಗ ಮಾಲೀಕರು ಸುಮ್ಮನಿದ್ದರು. ಆಗ ಅವರು ನಿನ್ನೆ ಹೇಳಿದ್ದರ ಬಗ್ಗೆ ಏನು ವಿಚಾರ ಮಾಡಿದೆ ಎಂದಾಗ ನಾನು ಸುಮ್ಮನೆ ನನ್ನ ಪಾಡಿಗೆ ಇದ್ದೆ. ಆಮೇಲೆ ಅವರಿಗೆ ಕುಡಿಯಲು ಚಹಾ ಮಾಡಿಕೊಟ್ಟಾಗ ಅವರು ಅದನ್ನು ಕುಡಿದು ಅಡುಗೆ ಮನೆಗೆ ಬಂದರು. ಆಗ ನಾನು ಹಿಂದಿನ ದಿನ ನಿರ್ಧಾರ ಮಾಡಿದಂತೆ ಏನನ್ನು ಯೋಚಿಸದೆ ಒಂದು ಕ್ಷಣಕ್ಕೆ ಮುತ್ತಿದೆ. ಇದಕ್ಕಾಗಿ ಕಾಯುತ್ತಿದ್ದ ಅವರು ಅಡುಗೆ ಮನೆಯಲ್ಲಿಯೇ ಆ ಕೆಲಸವನ್ನು ಮಾಡಿದರು. ಅದೆಷ್ಟೋ ವರ್ಷಗಳ ನಂತರ ನಾನು ಆ ಕೆಲಸ ಮಾಡಿದ್ದರಿಂದ ಕಣ್ಣಲ್ಲಿ ನೀರು ಬಂದಿತ್ತು. ಅವರು ತನಗೆ ಗೊತ್ತಿದ್ದಂತೆ ಮನಬಂದಂತೆ ಆ ಕೆಲಸವನ್ನು ಮಾಡಿದ್ದನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಇನ್ನೇನು ಎಲ್ಲವೂ ಮುಗಿದು ಅವರು ಪಕ್ಕಕ್ಕೆ ಸರಿದಾಗಲೇ ಬಾಗಿಲ ಮುಂದೆ ಮಾಲಕಿ ಬಂದು ಇದನ್ನು ನೋಡಿಬಿಟ್ಟಿದ್ದರು. ಆಮೇಲೆ ನಾನು ಹಣವನ್ನು ಪಡೆದುಕೊಂಡು ಫೀಸು ಕಟ್ಟಿದೆ. ಆದರೆ ಇದರಿಂದಾಗಿ ನನಗೆ ಮೂರು ದಿನ ನಡೆದಾಡಲು ಕಷ್ಟವಾಗಿತ್ತು. ಹೀಗೆ ಮಾಲೀಕರ ನನ್ನ ನಡುವಿನ ಈ ವಿಷಯವು ಮತ್ತೊಂದು ಹಂತಕ್ಕೆ ಹೋದಾಗಲೇ ಒಂದು ಬಾರಿ ಆಸ್ಪತ್ರೆಗೆ ಹೋದಾಗ ನನಗೆ ಬರಬಾರದ ಒಂದು ಕಾಯಿಲೆ ಬಂದಿದೆ. ಅದಕ್ಕೆ ಔಷಧಿಯೇ ಇಲ್ಲ ಎಂಬುದು ತಿಳಿಯಿತು. ಕೊನೆಗೆ ಅವರನ್ನು ಬಿಟ್ಟು ಬಂದ ಮೇಲೆ ನಾನು ಮಾಡಿದ ತಪ್ಪು ನನಗೆ ಮುಳ್ಳಾಗಿತ್ತು. ಹಾಗಾಗಿ ಗೆಳೆಯರೇ, ಇಂತಹ ಕಾಲ್ಪನಿಕವಾದ ಘಟನೆ, ಕಾಲ್ಪನಿಕ ಕತೆಗಳನ್ನು ನಾವು ಆಗಲಿ ಮತ್ತೊಬ್ಬರಾಗಲಿ ಗಂಭೀರವಾಗಿ ತೆಗೆದುಕೊಳ್ಳದೆ ಇದನ್ನು ಕೇವಲ ಒಂದು ಕತೆಯಂತೆ ನೋಡಬೇಕು. ಏಕೆಂದರೆ ಇದರಿಂದ ಜೀವ ಮತ್ತು ಜೀವನಕ್ಕೆ ತೊಂದರೆಯಾಗುತ್ತದೆ. ಎಂದಿಗೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ಒಳ್ಳೆಯ ಜೀವನ ನಡೆಸಬೇಕು. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ಯಾರೂ ಕೂಡ ನಿಜ ಜೀವನದಲ್ಲಿ ಮಾಡಬಾರದು. ಯಾರೂ ಇಂತಹ ಕಾಲ್ಪನಿಕ ಕತೆಗಳನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನಮ್ಮ ಬದುಕನ್ನು ಹಸನಾಗಿಸುವಾಗ ಕತೆಗಳನ್ನು ಅದರಿಂದ ಸ್ಫೂರ್ತಿಯನ್ನು ಪಡೆಯಬೇಕು.
ಸಮಾಜದಲ್ಲಿ ಒಳ್ಳೆಯವರಾಗಿ ನ್ಯಾಯಯುತವಾಗಿ ಜೀವನ ನಡೆಸಿ ಸಮಾಜದ ರೀತಿ ನೀತಿಗಳಿಗೆ ಒಳಪಟ್ಟು ಸಭ್ಯಸ್ಥರಾಗಿ ಜೀವನ ನಡೆಸಬೇಕು. ಇನ್ನು ಯಾರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲದೆಯೂ ಈ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.